ಇವಾಗ ಹಬ್ಬ ಎಲ್ಲ ಮುಗೀತು. ಈಗ ನೆಕ್ಸ್ಟ್ ಫಂಕ್ಷನ್ಗೆ ರೆಡಿ ಆಗೋಕ್ಕೆ. ಸೊ ಇವತ್ತು ಬುಧವಾರ ಹೊರಟಿದ್ದೀವಿ. ನಿನ್ನೆ ಚೌತ ಎಲ್ಲ ಮುಗೀತು. ಏಕೆ ಅಂತ ಹೇಳಿದ್ರೆ ಇನ್ನೂ ಒಂದು 3 ದಿವಸ ಇರಬೇಕಾಗಿತ್ತು. ಇನ್ನೂ ಹಬ್ಬ ಮುಗ್ದಿಲ್ಲ, ಇಲ್ಲಿವರೆಗೆ ಹಬ್ಬ ಇದೆ. ಆದರೆ ನಮ್ಗೆ ಇವಾಗ ಅರ್ಜೆಂಟ್ ಅಂದರೆ ಒಂದು ಮದುವೆ ಇದೆ, ಹಾಗಾಗಿ ಹೋಗಬೇಕಾಗಿದೆ. ಅದಕ್ಕೆ ನಾವು ಇವಾಗ ಹೊರಟಿದ್ದೀವಿ. ಇನ್ನು ಹೊರಟು ಇನ್ನು ನಮ್ಮ ಜರ್ನಿ ಶುರು. ನಾವೀಗ ಬಂದಿರೋದು ಮದುವೆ ಮನೆಗೆ. ಮದುವೆ ಮನೆ ಒಳಗಡೆ ಹೋಗಿ ಏನೇನು ಮಾಡ್ತಿದ್ದಾರೆ ಅಂತ ನೋಡೋಣ.
ನಮಸ್ಕಾರ, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತಾ, ನಿನ್ನೆ ಲಾಗ್ ನೋಡಿದ್ದೀರಾ, ಅಪ್ಪಂಗೆ ಹುಷಾರಿರಲಿಲ್ಲ. ಹಾಗಾಗಿ ನಾನು 2 ದಿವಸ ಯಾವುದೇ ಥರದ ಲಾಗ್ ಮಾಡಲಿಲ್ಲ. ಅಲ್ಲಿಂದ ಕರ್ಕೊಂಬಂದ್ಬಿಟ್ಟು ಸೀದಾ ಹಾಸ್ಪಿಟಲ್ಗೆ ತೋರಿಸ್ಬಿಟ್ಟು ಸ್ವಲ್ಪ BP ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಿತ್ತು. ಹಾಗಾಗಿ ಅವರು ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಹೇಳಿ ಮನೆಯಲ್ಲಿ ಬಿಟ್ಟು ಇವಾಗ ನಾವು ಇಲ್ಲಿ ಮದುವೆ ಮನೆಗೆ ಬಂದಿದ್ದೀವಿ. ಯಾರ್ದು ಮದುವೆ ಅಂತ ಅಂದ್ಕೊಂಡಿದ್ದೀರಾ? ನಾನು ಇವಾಗ ಒಂದು 6 ತಿಂಗಳ ಹಿಂದೆ ನನ್ನ ಮೈದ್ನಂದು ಎಂಗೇಜ್ಮೆಂಟಿಂದ ಲಾಗ್ ಹಾಕಿದ್ದೆ. ಯಾರ್ಯಾರು ನೋಡಿದ್ದೀರಾ ಅವ್ರಿಗೆಲ್ಲ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮೈದ್ನಂದು ಎಂಗೇಜ್ಮೆಂಟ್ ಆಯಿತು. ಹಾಗಾಗಿ ಅವನದು ಇನ್ನೂ ಮದುವೆ ಪ್ರಿಪ್ರೇಷನ್ ಎಲ್ಲ ನಡೀತಾ ಇತ್ತು. ನಮಗೆ ಆ್ಯಕ್ಚುಲಿ ಹಬ್ಬ ಮುಗಿಸ್ಕೊಂಡು ಇಲ್ಲಿಗೆ ಬರೋದು ಅಂತ ಇತ್ತು. ಆದರೆ ಅಪ್ಪಂಗೆ ಹುಷಾರಿಲ್ಲದ ಕಾರಣ ಬೇಗ ಬರೋದಕ್ಕಾಯಿತು. ಬಂದುಬಿಟ್ಟು ಹಾಸ್ಪಿಟಲ್ಗೆಲ್ಲ ತೋರಿಸ್ಬಿಟ್ಟು ಅಲ್ಲಿಂದ ಇವಾಗ ಇಲ್ಲಿ ಮದುವೆ ಮನೆಗೆ ಬಂದಿದ್ದೀವಿ. ಏನಾದರೂ ಕೆಲಸ ಏನಾದರೂ ಇರುತ್ತಲ್ವ, ಮತ್ತು ಮಾರನೇ ದಿವಸ ಇವಾಗ ನಾಳೆ ಶಾಸ್ತ್ರ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಮನೇಲಿ ಏನಾದರೂ ಕೆಲಸ ಏನಾದರೂ ಚಿಕ್ಕ ಪುಟ್ಟದ್ದು ಏನಾದರೂ ಇರುತ್ತೆ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಸೀರೆ ಉಡೋಣ,
ನಂದು ಕಣ್ಣೆಲ್ಲ ಒಂಥರ ಆಗಿದೆ.
ಸೀರೆ ಉಡೋಣ.
ನನ್ನ ಪರ್ಸನಲ್. ಹಲೋ,
ಇಲ್ಲಿ ನಾವೆಲ್ಲ ಶಾಸ್ತ್ರಕ್ಕೆಲ್ಲ ರೆಡಿ ಆಗ್ತಾಯಿದ್ದೀವಿ. ಬೆಳಗ್ಗೆ 7 ಗಂಟೆಗೇ ಬಂದಿದ್ವಿ. ಗಂಗೆ ಎಲ್ಲ ತೊಗೊಂಬಂದು ಎಲ್ಲ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ದಾರೆ. ಶಾಸ್ತ್ರಕ್ಕೆಲ್ಲ ರೆಡಿಯಾಗಿದೆ. ಹಾಗಾಗಿ ಇವಾಗ ನಾವು ರೆಡಿ ಆಗಬೇಕು. ಇನ್ನೂ ರೆಡಿ ಆಗಿರಲಿಲ್ಲ. ಸೊ ಇವಾಗ ಹೋಗಿ ರೆಡಿಯಾಗಿ ಬರೋಣ ಬನ್ನಿ. ಇವಾಗ ಎಲ್ಲರೂ ಹೊರಟು ರೆಡಿಯಾಗಿದ್ದಾರೆ. ಇನ್ನೇನು ಆ ಹಳದಿ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ನೋಡಿ. ಇವಾಗ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ, ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ಆಯಿತಾ.
ಹಾಯ್ ಹೇಳು.
ಕೆಳಗಡೆ ಎಲ್ಲ ಹಸೆ ಶಾಸ್ತ್ರಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ, ಅಲ್ಲಿ ಕೂರಿಸಿ ಇಳಿಸೋದಕ್ಕೆ ಅಂಥೇಳಿ. ಮತ್ತು ಮೇಲೆ ಹಳದಿ ಶಾಸ್ತ್ರಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದಾರೆ. ಕೆಳಗಡೆ ಅಂದರೆ ಸ್ವಲ್ಪ ಗಲೀಜಾಗಿಬಿಡುತ್ತೆ ಮನೆ ಎಲ್ಲ ಅಂತ ಹೇಳ್ಬಿಟ್ಟು ಮೇಲೆ ಅರೇಂಜ್ ಮಾಡ್ಕೊಂಡಿದ್ದಾರೆ. ಎಲ್ಲ ಡೆಕೋರೇಟ್ ಎಲ್ಲ ಮಾಡಿದರು. ಆ ಮಳೆ ಅಂದರೆ ಎಷ್ಟು ಮಳೆ ಬರ್ತಾಯಿತ್ತು ಗೊತ್ತಾ, ಸಿಕ್ಕಾಪಟ್ಟೆ ಮಳೆ ಇತ್ತು. ಹಾಗಾಗಿ ಈಗ ಮಳೆ ಎಲ್ಲ ಸ್ವಲ್ಪ.
ಇಲ್ಲೆಲ್ಲರೂ ಅರಿಶಿನ ಹಾಕೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದರು. ಒಬ್ರೊಬ್ರಾಗಿ ಅರಿಶಿನ ಹಾಕ್ತಾಯಿದ್ದಾರೆ ಇವಾಗ. ಹಾಗೇನೆ ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಮಳೆ ಬಂತು. ಎಷ್ಟು ಮಳೆ ಅಂತ ಹೇಳಿದ್ರೆ ನಿಮಗೆ ಸೌಂಡ್ ಕೇಳಿಸ್ತಾ ಇರ್ಬೋದು. ನಾನು ಅಲ್ಲಿ ಏನು ಮಾತಾಡಿದ್ರು ಅಲ್ಲಿ ಕೇಳಿಸ್ತಾ ಇರಲಿಲ್ಲ, ಆ ಲೆವೆಲ್ಗೆ ಅಷ್ಟು ಸೌಂಡ್ ಬರ್ತಾಯಿತ್ತು. ಸೊ ಎಲ್ಲರೂ ಒಬ್ರೊಬ್ರಾಗಿ ಬರ್ತಾಯಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಇನ್ನೆಲ್ಲರೂ ಸೇರಿದ್ಮೇಲೆ ಗೊತ್ತಲ್ಲ, ಎಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ಜಾಲಿ ಮಾಡಿಕೊಂಡು ಸಿಕ್ಕಿದ್ದೆ ಚಾನ್ಸ್ ಅಂತೇಳಿ ಸಿಕ್ಕಾಪಟ್ಟೆ ಪಾಪ ಹುಡ್ಗಂಗೆ ಎಲ್ಲ ತಿಕ್ಕಿ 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 ಇಡ್ತಾ ಇದ್ದಾರೆ. ಬನ್ನಿ ನೋಡೋಣ ಏನೇನು ಮಾಡ್ತಾರೆ.
ಕಣ್ಣಿಗಿಲ್ಲಿ ಕಣ್ಣು ಕಣ್ಣು ಕಣ್ಣು.
ಇಲ್ಲಿ ನಮ್ಮತ್ತೆ ಇವಾಗ ಅರಿಶಿನ ಹಾಕೋದಕ್ಕೆ ಅಂತ ರೆಡಿಯಾಗಿದ್ದಾರೆ. ಅವನ್ನಂತೂ ಫುಲ್ ಅರಿಶಿನದೊಳಗೆ ಮುಳುಗಿಸಿ ಏಳಿಸ್ಬಿಟ್ಟಿದ್ರು ಎಲ್ಲರೂ ಸೇರ್ಕೊಂಬಿಟ್ಟು. ತುಂಬ ಚೆನ್ನಾಗಿತ್ತು. ಹಳದಿ ಶಾಸ್ತ್ರ ಅಂದರೆ ಸಖತ್ತಾಗಿತ್ತು. ನಾವಂತೂ ಎಂಜಾಯ್ ಮಾಡಿದ್ವಿ, ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ಅದ್ರ ಜೊತೆಗೆ ಮಳೆ ಅಂದರೆ ಫುಲ್ ಸೌಂಡ್ ನಿಮಗೆ ಕೇಳ್ತಿರ್ಬೋದು, ಅಷ್ಟು ಮಳೆ ಬರ್ತಾಯಿತ್ತು. ಹಾಗೆಯೇ ಇವಾಗ ಹುಡುಗನ ಅಣ್ಣ ಅತ್ತಿಗೆ ಇವರಿಬ್ಬರು, ಮತ್ತು ಇಲ್ಲಿ ಸ್ವಲ್ಪ ಎಲ್ಲ ಮಕ್ಕಳು ಎಲ್ಲ ಇದ್ದರು, ಸುಮಾರು ಮಕ್ಕಳೆಲ್ಲರೂ. ಅವರೆಲ್ಲ ಹಚ್ತೀನಿ ಅಂದರು. ಅದಕ್ಕೆ ಆ ಮಕ್ಕಳೆಲ್ಲ ಸೇರಿಕೊಂಡು ಒಂದು ಫೋಟೋ ತಗೋತಾ ಇದ್ದಾವೆ. ಹಾಗೆ ನಮ್ಮ ಮಾವ ಮತ್ತು ನನ್ನ ತಮ್ಮ, ತಮ್ಮನ ಹೆಂಡತಿ, ಪಾಪು ಎಲ್ಲರೂ ಇದ್ರಲ್ವ, ಹಾಗೆ ಅವ್ರಿಗೆಲ್ಲ ಹಚ್ಬಿಟ್ಟು ಅವರೆಲ್ಲ ವಿಶ್ ಮಾಡ್ತಾಯಿದ್ದಾರೆ ಇವಾಗ. ಸೊ ನಮ್ಮಪ್ಪನೂ ಮನೆಯಲ್ಲಿದ್ದರಲ್ವ, ಹಾಗಾಗಿ ಎಲ್ಲರೂ ಇದ್ದರು ಇವತ್ತು. ಹಾಗಾಗಿ ಅವ್ರಿಗೂ ಕರೆದಿದ್ರು, ಇನ್ವೈಟ್ ಮಾಡಿದರು, ಹಾಗಾಗಿ ಬಂದಿದ್ದರು. ಇವ್ರು ಫುಲ್ ನಮ್ಮ ಅತ್ತೆಯ ಅಕ್ಕ ತಂಗಿದಿರು 4 ಜನ. ಸೊ ಊಟ ಟೈಮು, ಎಲ್ಲರೂ ಊಟ ಮುಗಿಸ್ಕೊಂಡು ಕೆಳಗಡೆ ಹೋದರು. ಅಲ್ಲೇ ಅರೇಂಜ್ ಮಾಡಿದ್ವಿ ಮೇಲೇ ಊಟದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ಊಟ ಮುಗಿಸ್ಕೊಂಡು ಕೆಳಗಡೆ ಹೋಗಿದ್ರು. ನಮಗೇನೋ ಐಟಮ್ ಬೇಕಿತ್ತು, ಹಾಗಾಗಿ ತೊಗೊಂಡೋಗೋಣ ಅಂತ.
ಕಡೆ ಅಂತ ಎಲ್ಲ ಕಲ್ತ್ಕೋಬೇಕು. ಈಗ ನಮ್ಗೆ ಹೇಳ್ಕೊಡ್ಬೇಕು ನೀವು.
ಅಲ್ಲ, ಈಗ ನಿಮ್ ಕಡೆ ಹೋಯ್ತು, ನೀವೇನಿದ್ರು ನುಗ್ಗೇಹಳ್ಳಿಲಿ ಅನ್ಬೇಕು.
ಹೋಯ್ತು, ಈಗ ನಮ್ಮ ಕಡೆ ಮಾತ್ರ ಮಾಡ್ಬೇಕು.
ಹಾ.
ನೀವೇ ಈಗ ನಮ್ ಕಡೆ ಅನ್ಬೇಕು, ನಿಮ್ ಕಡೆ ಅಂತ ಇವ್ರಿಗೆಲ್ಲ ಹೇಳ್ಬಾರ್ದು. ಅವ್ರೇನಾದ್ರು ಅವ್ರ ಗಂಡನ ಮನೆಗ್ ಸೇರ್ಕೊಂಡ್ರು.
ಈಗ ಟವಲ್ ಇಟ್ಬಿಟ್ಟು ಎಲ್ಲರೂ ಹಾಕಿ.
ಅಲ್ಲ, ಇನ್ನು ಯಾರು ಇದೆಲ್ಲ ಅರಿಶಿನ ನೀವು ಒಂಚೂರು ಹಾಕಪ್ಪ ಅಕ್ಷತೆ.
ಇಡ್ದು ಯಾರು ಅರ್ಶಿನ ಐತೆ? ನೀವು
ಅದೇ ಆಮೇಲೆ.
ಬರ್ರಿ ಬರ್ರಿ. ಯಾರು ಇಲ್ದಾರೆಲ್ಲ ಬನ್ನಿ. ಅರ್ಶಿನ ಇಲ್ದಾರೆಲ್ಲ ಎದ್ದು ಬನ್ನಿ.
ಏ ಅಕ್ಕ, ಹೊಟ್ಟೆ ಹೊಟ್ಟೆ ಅಕ್ಕ ಕುತ್ಕೊಳ್ಳು.
ಅರ್ಶಿನ ಇಲ್ದಾರೆಲ್ಲ ಎದ್ದು ಬನ್ನಿ.
ಈಗ ಹುಡುಗಂಗೆ ಹಳದಿ ಶಾಸ್ತ್ರ ಎಲ್ಲ ಆಗಿ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಇವಾಗ ಹಸೆ ಕೂರಿಸಿದ್ದೀವಿ. ಹಾಗೆ ಅವನಿಗೆ ಇವಾಗ ಆರತಿ ಮಾಡೋ ಸಮಯ, ಇವಾಗ ಆರತಿ ಮಾಡ್ತಾಯಿದ್ದೀವಿ. ಹಾಗೆ ಪೈಸಾ ವಸೂಲು ಮಾಡೋ ಕೂಡ ಸಮಯ ಈಗ. ಹಾಗೆಯೇ ನಾಳೆಯಿಂದ ಈ ವಿಡಿಯೋನೇ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನಾಳೆಯಿಂದ ಮದುವೆ ವಿಡಿಯೋ ಬರುತ್ತೆ, ನೋಡ್ತಾ ಇರಿ. ಹಾಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾಳೆ ಮತ್ತೆ ಇದೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಏನು ಬೇಬಿ ಆಂಟಿ ದೊಡ್ಡ ದೊಡ್ಡ ನೋಟ್ ಕೊಡ್ತಾನೆ ಅಂತ ಹೋಗ್ತಿದ್ದಾರೆ, ಅದ್ರಲ್ಲಿರೋದ್ರಲ್ಲಿ ಸಣ್ಣ ಸಣ್ಣ ನೋಟು.
ಕುತ್ಕೋ, ಇನ್ನ ಇದಾಗಿಲ್ಲ. ನೀವು ಹೋಗಿ ಬೆಂಗಳೂರಲ್ಲಿ ಗೊತ್ತಾಯ್ತು ನಿಂಗೆ ಆ ದುಡ್ಡು.
ಬೇಡ ಬೇಡ, ಇಸ್ಕೋಬೇಡಿ ಇಸ್ಕೋಬೇಡಿ.
ಏನ್ ರಾಜ ಹಿಂಗ್ ಮಾಡ್ತೀಯ?
ಇಲ್ಲ.
ಫೋನ್ ಮಾಡ್ದಾಗ್ಲೇ ನಿನ್ಗೆ ಹೇಳ್ಬೇಕು ತಾನೆ. ಅವಾಗ ಒಂಚೂರು ಏನಾದ್ರು
ಇದೇನಿದೆ?
ಯಾಕ ಏನ್ ಕೇಳ
ದೇವಸ್ಥಾನಕ್ಕೆ ಪೂಜೆಗೆ ಹೋಗ್ತೀರಲ್ಲ ಅವಾಗ
₹500 ಕೊಡ್ಬೇಕು.
ಹೆಚ್ಚಲ್ಲ.
ಆರತಿ ಬೆಳಗಕ್ಕೆ.
ಹಾಗೆ ಎಲ್ಲರೂ ಸ್ವಲ್ಪ ಫ್ರೀ ಇದ್ವಲ್ಲ ಅಂತೇಳಿ ಎಲ್ಲ ಫೋಟೋಸ್ ತೊಗೊಂಡ್ವಿ. ಹಾಗೆ ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.